ಹಳೇಬೀಡು.
ದ್ವಾರ ಸಮುದ್ರ ಅಂದರೆ ಈಗಿನ ಕರ್ನಾಟಕದ ಇತಿಹಾಸ ಪ್ರಸಿದ್ಧ ಹಳೇಬೀಡು ಶಿಲ್ಪಕಲೆಗಳ ನೆಲೆಬೀಡು. ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to Kavi Chethan vlogs. ನಾನು ನಿಮ್ಮ ಪ್ರೀತಿಯ ಕವಿ. ಇವತ್ತು ನಾವು ಹೋಗ್ತಾ ಇರೋದು ನಮ್ಮ ಕರ್ನಾಟಕದ ಇತಿಹಾಸ ಪ್ರಸಿದ್ಧ ಹಳೇಬೀಡುಗೆ, ಹಳೇಬೀಡಿನ ಹೊಯ್ಸಳೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿನ ಕಲೆ, ವಾಸ್ತುಶಿಲ್ಪ, ಅಂದಿನ ಲೈಫ್ ಸ್ಟೈಲ್ ಎಲ್ಲ ಹೇಗಿತ್ತು ಅನ್ನೋದನ್ನ ಈ ದೇವಸ್ಥಾನದ ಸುತ್ತಲೂ ಇರುವಂಥ ಆವರಣದ ಶಿಲ್ಪಕಲಾ ಕೆತ್ತನೆಗಳನ್ನ ನೋಡಿದ್ರೇ ಗೊತ್ತಾಗುತ್ತೆ. ಸೊ ಬನ್ನಿ, ದೇವಸ್ಥಾನ ಹೇಗಿದೆ ಅನ್ನೋದನ್ನ ಈ ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ನಾವೀಗ ಹಳೇಬೀಡುವಿನ ಹೊಯ್ಸಳೇಶ್ವರ ಸ್ವಾಮಿ ದೇವಸ್ಥಾನದ ಮುಂದೆ ಇದ್ದೀವಿ. ಹಳೇಬೀಡು ಹೊಯ್ಸಳರ ರಾಜಧಾನಿಯಾಗಿದ್ದು, ಹಿಂದೆ ಇದಕ್ಕೆ ದ್ವಾರ ಸಮುದ್ರ ಅನ್ನೋ ಹೆಸರಿಂದ ಕರೆಯಲಾಗುತ್ತಿತ್ತು. ಈ ದ್ವಾರ ಸಮುದ್ರದ ಮೇಲೆ ದೆಹಲಿ ಸುಲ್ತಾನರಿಂದ ಎರಡು ಬಾರಿ ದಾಳಿಗೊಳಗಾಗಿ ಈ ಊರು ಹಾಳಾಗಿದ್ರಿಂದ ಪ್ರಸ್ತುತವಾಗಿ ಇದನ್ನ ಹಳೇಬೀಡು ಅಂತ ಕರೆಯಲಾಗುತ್ತೆ. ಸುಮಾರು ನೂರ ತೊಂಬತ್ತು ವರ್ಷಗಳ ಕಾಲ ನಿರ್ಮಾಣ ಆಗಿರುವಂಥ ಈ ದೇವಾಲಯ ಅತ್ಯಂತ ಭವ್ಯವಾದ ಶಿಲ್ಪಕಲಾ ಕೆತ್ತನೆಗಳನ್ನ ಒಳಗೊಂಡಿದ್ದು ಅವತ್ತಿನ ವೈಭವತೆಗೆ ಮೂಕ ಸಾಕ್ಷಿಯಾಗಿ ನಿಂತಿದೆ. ಫ್ರೆಂಡ್ಸ್, ತುಂಬಾ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ. ಈ ದೇವಸ್ಥಾನನ ವಿಷ್ಣುವರ್ಧನನ ಮಂತ್ರಿ ಕೇತುಮಲ್ಲ ನಿರ್ಮಾಣ ಮಾಡ್ದ ಅಂತ ಶಾಸನಗಳಲ್ಲಿ ಉಲ್ಲೇಖಿಸಲಾಗಿದೆ. ಸಾವಿರದ ನೂರ ಇಪ್ಪತ್ತೊಂದರಲ್ಲಿ ಈ ದೇವಾಲಯದ ನಿರ್ಮಾಣ ಕಾರ್ಯ ಆರಂಭ ಆಗುತ್ತೆ. ಈ ದೇವಸ್ಥಾನದಲ್ಲಿ ಎರಡು ನಾವು ಶಿವಲಿಂಗಗಳ ವಿಗ್ರಹಗಳನ್ನು ನೋಡಬಹುದಾಗಿದೆ. ಒಂದು ರಾಜನ ಹೆಸರಿನಲ್ಲಿ ಹೊಯ್ಸಳೇಶ್ವರ ಶಿವಲಿಂಗವನ್ನ ಮತ್ತು ಇನ್ನೊಂದು ರಾಣಿ ಹೆಸರಿನಲ್ಲಿ ಶಾಂತಲೇಶ್ವರ ಶಿವಲಿಂಗವನ್ನ ನಿರ್ಮಾಣ ಮಾಡ್ತಾರೆ, ಪ್ರತಿಷ್ಠಾಪನೆ ಮಾಡ್ತಾರೆ. ಫ್ರೆಂಡ್ಸ್ ಫ್ರೆಂಡ್ಸ್ ಇದು ದೇವಸ್ಥಾನದ ಎಂಟ್ರೆನ್ಸ್. ಎಂಟ್ರೆನ್ಸ್ ಅಲ್ಲೇ ಶಿಲಾಬಾಲಿಕೆಯ ವಿಗ್ರಹವನ್ನ ಇಲ್ಲಿ ನಿಲ್ಲಿಸಿದ್ದಾರೆ, ನೀವು ನೋಡ್ಬೋದು. ನಮಗೆಲ್ಲ ಬೇಲೂರು ಹಳೇಬೀಡು ಅಂತ ನೆನಪಿಸ್ಕೊಂಡ ತಕ್ಷಣ ನೆನಪಾಗೋದು ಇಲ್ಲಿನ ಶಿಲ್ಪಕಲಾ ಕೆತ್ತನೆ ಜೊತೆಗೆ ಶಿಲಾಬಾಲಿಕೆಯರ ವಿಗ್ರಹಗಳನ್ನ ಮರೆಯೋಕೆ ಆಗೋದಿಲ್ಲ. ಶಿಲಾಬಾಲಿಕೆಯರ ವಿಗ್ರಹಗಳನ್ನ ನಮಗೆ ನೋಡಿದ ತಕ್ಷಣ ಅನಿಸುತ್ತೆ ಅವತ್ತಿನ ಮಹಿಳೆಯರ ಲೈಫ್ ಸ್ಟೈಲ್ ಹೇಗಿತ್ತು, ಡ್ರೆಸ್ಸಿಂಗ್ ಸೆನ್ಸ್ ಹೇಗಿತ್ತು, ಅವ್ರು ಎಷ್ಟು ಮುಂದುವರೆದಂತಹ ಡ್ರೆಸ್ಸಿಂಗ್ ಸೆನ್ಸ್ನ ಹೊಂದಿದ್ರು ಅವತ್ತಿನ ದಿನಗಳಲ್ಲಿ ಅಂತಲೇ ನೋಡಬಹುದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಖುಷಿ ಆಗುತ್ತೆ ಇದನ್ನೆಲ್ಲ ನೋಡಿದಾಗ. ಸುಮಾರು ಎಂಬತ್ನಾಲ್ಕು ಶಿಲಾಬಾಲಿಕೆಯರ ವಿಗ್ರಹಗಳು ಈ ದೇವಸ್ಥಾನದಲ್ಲಿ ಇತ್ತು ಅಂತ ಹೇಳಲಾಗುತ್ತೆ. ಬಟ್ ಆ ಇಲ್ಲಿ ನಮಗೆ ಇಂಡಿಪೆಂಡೆನ್ಸ್ ಬರೋದಕ್ಕೂ ಮೊದಲೇ ಇಲ್ಲಿನ ಎಪ್ಪತ್ತು ಶಿಲಾಬಾಲಿಕೆಯರ ವಿಗ್ರಹಗಳನ್ನು ಬ್ರಿಟನ್ಗೆ ತಗೊಂಡೋಗಿ ಅಲ್ಲಿನ ಮ್ಯೂಸಿಯಂಗಳಲ್ಲಿ ಇಡಲಾಗಿದೆ. ಈಗ ನಾವು ಇಲ್ಲಿ ಹದಿನಾಲ್ಕು ವಿಗ್ರಹಗಳನ್ನ ನೋಡಬಹುದು. ಅದು ಕೂಡ ದಾಳಿಯ ಸಂದರ್ಭದಲ್ಲಿ ದಾಳಿಗೊಳಗಾಗಿರೋ ವಿಗ್ರಹಗಳನ್ನ ಕಾಣ್ಬೋದಾಗಿದೆ ಫ್ರೆಂಡ್ಸ್.
ಫ್ರೆಂಡ್ಸ್, ಈಗ ನೀವೇನು ನೋಡ್ತಾ ಇದ್ದೀರಾ, ಇದೇ ದೇವಸ್ಥಾನದ ಹೊಯ್ಸಳೇಶ್ವರ ಶಿವಲಿಂಗ. ಈ ದೇವಸ್ಥಾನದಲ್ಲಿ ನಾವು ಮೊದಲೇ ಹೇಳಿದಾಗೆ ಎರಡು ಶಿವಲಿಂಗನ ಕಾಣ್ತೀವಿ. ಇದನ್ನು ದ್ವಿಕೂಟ ಪದ್ಧತಿನಲ್ಲಿ ಕಟ್ಟಲಾಗಿದೆ. ಹೊಯ್ಸಳರು ಕೂಟ ಪದ್ಧತಿನಲ್ಲಿ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಲಾಗ್ತಿತ್ತು. ಇದು ದ್ವಿಕೂಟ ದೇವಸ್ಥಾನ. ಬೇಲೂರಿನಲ್ಲಿರೋ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ ಏಕಕೂಟ ದೇವಸ್ಥಾನ ಆಗಿದೆ. ಯಾಕಂದರೆ ದೇವಸ್ಥಾನದಲ್ಲಿ ಒಂದು ವಿಗ್ರಹ ಒಂದು ಗರ್ಭಗುಡಿ ಇದ್ದರೆ ಅದು ಏಕಕೂಟ, ಎರಡು ಗರ್ಭಗುಡಿ ಇದ್ದರೆ ಅದು ದ್ವಿಕೂಟ ಆಗುತ್ತೆ, ಮೂರು ಗರ್ಭಗುಡಿ ಇದ್ದರೆ ಅದು ತ್ರಿಕೂಟ ಚಲ ಪದ್ಧತಿ ಆಗುತ್ತೆ. ನಾವು ತ್ರಿಕೂಟಾಚಲ ಅಂತ ಹೊಯ್ಸಳರ ದೇವಸ್ಥಾನನ ಸೋಮನಾಥಪುರದಲ್ಲಿರುವಂಥ ಕೇಶವ ದೇವಾಲಯನ ನೋಡ್ಬೋದಾಗಿದೆ ಫ್ರೆಂಡ್ಸ್. ಇನ್ನು ಹೊಯ್ಸಳರ ಪ್ರತಿ ದೇವಸ್ಥಾನಗಳನ್ನು ನಕ್ಷತ್ರಾಕಾರದ ಜಗುಲಿಯ ಮೇಲೆ ನಿರ್ಮಾಣ ಮಾಡಲಾಗುತ್ತೆ. ಹೊಯ್ಸಳರು ನಿರ್ಮಾಣ ಮಾಡಿದ ಸುಮಾರು ತೊಂಬತ್ತೆರಡು ದೇವಾಲಯಗಳಲ್ಲಿ ಮುಖ್ಯವಾಗಿ ನಾವು ನೋಡಲೇಬೇಕಾಗಿರುವಂಥ ದೇವಾಲಯಗಳಲ್ಲಿ ಹಳೇಬೀಡುವಿನ ಹೊಯ್ಸಳೇಶ್ವರ ದೇವಾಲಯ ಮತ್ತು ಬೇಲೂರಿನ ಚೆನ್ನಕೇಶ್ವರ ಸ್ವಾಮಿ ದೇವಾಲಯ ಮತ್ತು ಸೋಮನಾಥಪುರದಲ್ಲಿರುವಂಥ ಕೇಶವ ದೇವಾಲಯವನ್ನು ನೋಡಲೇಬೇಕಾಗತ್ತೆ ಫ್ರೆಂಡ್ಸ್. ತುಂಬ ಅದ್ಭುತವಾದ ಕಲಾ ವಾಸ್ತುಶಿಲ್ಪನ ಈ ದೇವಾಲಯಗಳಲ್ಲಿ ನಾವು ನೋಡಬಹುದಾಗಿದೆ. ಈ ದೇವಸ್ಥಾನದಲ್ಲಿ ಸುಮಾರು ನೂರ ಎಂಟು ಕಂಬಗಳನ್ನು ನಾವು ನೋಡ್ಬೋದಾಗಿದೆ ಫ್ರೆಂಡ್ಸ್. ಪ್ರತಿ ಕಂಬನೂ ಐದು ಪಾರ್ಟಾಗಿ ಇಲ್ಲಿ ಜೋಡಿಸಲಾಗಿದೆ, ಒಂದಕ್ಕೊಂದು ಇಂಟರ್ಲಾಕ್ ಮಾಡಲಾಗಿದೆ ಅಂತ ಹೇಳ್ತಾರೆ. ಇಲ್ಲಿನ ಪ್ರತಿ ಕಲ್ಲಿನ ವಿಗ್ರಹಗಳನ್ನು ಬಳಪದ ಕಲ್ಲಿಂದ ನಿರ್ಮಾಣ ಮಾಡಲಾಗಿದೆ. ಭೂಮಿನಲ್ಲೇ ಸ್ಥಳೀಯವಾಗಿ ಸಿಗುವಂಥ ಬಳಪದ ಕಲ್ಲನ್ನು ಬಳಸಿ ಇಲ್ಲಿನ ಕೆತ್ತನೆಗಳನ್ನ ಮಾಡಲಾಗಿದೆ. ಭೂಮಿಯಿಂದ ಸಿಕ್ಕಿದಾಗ ಭೂಮಿಯಿಂದ ಹೊರತೆಗೆದಾಗ ಈ ಬಳಪದ ಕಲ್ಲು ಅತ್ಯಂತ ಮೃದುವಾಗಿದ್ದು ಕೆತ್ತನೆಗೆ ತುಂಬಾ ಸುಲಭವಾಗಿರುತ್ತೆ. ಅದು ನಂತರ ಗಾಳಿಗೆ ಎಕ್ಸ್ಪೋಸ್ ಆಗ್ತಾ ಆಗ್ತಾ ಗಟ್ಟಿತನನ ಪಡ್ಕೊಳ್ಳುತ್ತೆ ಅಥವಾ ಹಾರ್ಡ್ ಆಗುತ್ತೆ ಅಂತ ಹೇಳ್ತಾರೆ. ಈ ಕಲ್ಲನ್ನು ಸೋಪ್ ಸ್ಟೋನ್ ಅಂತ ಕೂಡ ಕರೀತಾರೆ.
ದೇವಸ್ಥಾನಕ್ಕೆ ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರಬೇಕು ಅನ್ನೋ ಕಾರಣಕ್ಕೆ ದೇವಸ್ಥಾನದಲ್ಲಿ ಕಿಟಕಿಗಳನ್ನು ಕೂಡ ಕೆತ್ತನೆ ಮಾಡಲಾಗಿದೆ. ಹೊಯ್ಸಳರ ಪ್ರತಿ ದೇವಸ್ಥಾನಗಳನ್ನ ನಾವು ಗಮನಿಸಿದಾಗ ಈ ವ್ಯವಸ್ಥೆನ ಕಾಣ್ಬೋದಾಗಿದೆ ಫ್ರೆಂಡ್ಸ್. ತುಂಬ ಅದ್ಭುತವಾಗಿ ಆ ಕಾಲದಲ್ಲೇ ಇಷ್ಟು ಪ್ಲ್ಯಾನ್ ಮಾಡಿ ದೇವಸ್ಥಾನನ ಕಟ್ಟಿರೋದು ನಿಜಕ್ಕೂ ವಾವ್ ಅಂತ ಅನಿಸುತ್ತೆ. ಇನ್ನು ದೇವಸ್ಥಾನದ ಸೀಲಿಂಗ್ನ ನೋಡಿದ್ರೆ ತುಂಬಾ ಅದ್ಭುತವಾಗಿದೆ. ಮಧ್ಯಭಾಗದಲ್ಲಿ ಶಿವನ ವಿಗ್ರಹನ ಕೆತ್ತನೆ ಮಾಡಿದರೆ ಶಿವನ ಅಕ್ಕಪಕ್ಕ ಬ್ರಹ್ಮದೇವ ಮತ್ತು ಮಹಾವಿಷ್ಣುವಿನ ವಿಗ್ರಹಗಳನ್ನ ಕೆತ್ತನೆ ಮಾಡಲಾಗಿದೆ. ಇದು ಶಿವನ ದೇವಸ್ಥಾನ ಆಗಿರೋದ್ರಿಂದ ಮಧ್ಯದಲ್ಲಿ ಶಿವನ ವಿಗ್ರಹವನ್ನೇ ಕೆತ್ತನೆ ಮಾಡಲಾಗಿದೆ ಫ್ರೆಂಡ್ಸ್. ತುಂಬಾ ಬ್ಯೂಟಿಫುಲ್ ಆಗಿದೆ.
ಹೊಯ್ಸಳರ ಪ್ರತಿ ದೇವಸ್ಥಾನಗಳನ್ನು ನಾಲ್ಕು ವಿಭಾಗಗಳಲ್ಲಿ ಕಟ್ಟಲಾಗ್ತಿತ್ತು ಫ್ರೆಂಡ್ಸ್. ಮೊದಲನೇದು ಗರ್ಭಗೃಹ, ಎರಡನೇದು ಅಂತರಾಳ ಅಥವಾ ಶುಕನಾಸಿ, ಮೂರನೇದು ನವರಂಗ ಮಂಟಪ ಅಥವಾ ಸಭಾ ಮಂಟಪ, ನಾಲ್ಕು ವಾಹನ ಮಂಟಪ. ಗರ್ಭಗೃಹದಲ್ಲಿ ಮೂಲದೇವರ ವಿಗ್ರಹವನ್ನು ಇಡಲಾಗಿದ್ರೆ ಅಂತರಾಳದಲ್ಲಿ ವಿಶೇಷ ಪ್ರಾರ್ಥನೆಗೆ ರಾಜರಿಗೆ, ಧರ್ಮಪುರೋಹಿತರಿಗೆ ಮತ್ತು ಮೆರವಣಿಗೆಯ ದೇವರುಗಳಿಗೆ, ಉತ್ಸವದ ದೇವರುಗಳಿಗೆ ವಿಶೇಷವಾಗಿ ಅವಕಾಶ ನೀಡಲಾಗಿತ್ತು. ಸಭಾಮಂಟಪದಲ್ಲಿ ಸಾರ್ವಜನಿಕರಿಗೆ ಅವಕಾಶ ನೀಡಲಾಗಿದ್ರೆ ವಾಹನ ಮಂಟಪದಲ್ಲಿ ಆ ಆಯಾ ದೇವರಿಗೆ ಅಥವಾ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ವಾಹನಗಳನ್ನ ಕೆತ್ತನೆ ಮಾಡಲಾಗ್ತಿತ್ತು.
ಈ ದೇವಸ್ಥಾನದ ಮುಖ್ಯ ಹೈಲೈಟ್ ಅಂದರೆ ಇಲ್ಲಿನ ನಂದಿಕೇಶ್ವರ ಮತ್ತು ಬೃಂದಿಕೇಶ್ವರ ವಿಗ್ರಹಗಳನ್ನ ನೋಡ್ಬೋದು ಫ್ರೆಂಡ್ಸ್. ತುಂಬಾ ಬ್ಯೂಟಿಫುಲ್ ಆಗಿದೆ. ಅತ್ಯಂತ ಸೂಕ್ಷ್ಮ ಕೆತ್ತನೆಗಳಿಂದ ತುಂಬಾ ಚೆನ್ನಾಗಿ ಅದು ಹೈಲೈಟ್ ಆಗಿದೆ. ಶಿವನ ದ್ವಾರಪಾಲಕರಾಗಿರೋದ್ರಿಂದ ನಂದಿಕೇಶ್ವರ ಬೃಂದಿಕೇಶ್ವರ ವಿಗ್ರಹಗಳನ್ನ ಈ ದೇವಸ್ಥಾನದಲ್ಲಿ ಕೆತ್ತನೆ ಮಾಡಲಾಗಿದೆ ಫ್ರೆಂಡ್ಸ್. ಇಲ್ಲಿ ನಾವು ಬಾಹುಬಲಿಯ ವಿಗ್ರಹವನ್ನು ನೋಡ್ಬೋದಾಗಿದೆ ಫ್ರೆಂಡ್ಸ್. ದಾಳಿಗೆ ಕೂಡ ಒಳಗಾಗಿದೆ. ಈ ದೇವಸ್ಥಾನದ ಮೇಲೆ ದೆಹಲಿ ಸುಲ್ತಾನನಾದ ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಮಲ್ಲಿಕಾಫರ್ನಿಂದ ಎರಡು ಬಾರಿ ದಾಳಿಗೊಳಗಾಗತ್ತೆ. ಸೊ ಈ ದೇವಸ್ಥಾನ ಇನ್ನೂ ಕಂಪ್ಲೀಟ್ ಆಗ್ತಾ ಇರಬೇಕಾದ್ರೇ ಈ ದೇವಸ್ಥಾನದ ಮೇಲೆ ದಾಳಿಗೊಳಗಾಗಿರೋದ್ರಿಂದ ದೇವಸ್ಥಾನ ಹಾಳಾಗಿರೋದನ್ನ ಕೂಡ ನೋಡಬಹುದು. ದೇವಸ್ಥಾನದ ಹತ್ರನೇ ಪುರಾತತ್ವ ಇಲಾಖೆ ಕೂಡ ನಾವು ನೋಡ್ಬೋದಾಗಿದೆ ಫ್ರೆಂಡ್ಸ್. ಇಲ್ಲಿ ಹಾಳಾಗಿರೋಂತಹ ವಿಗ್ರಹಗಳು, ದಾಳಿ ಸಂದರ್ಭದಲ್ಲಿ ನಾಶ ಆಗಿರುವಂತಹ ವಿಗ್ರಹಗಳು ಮತ್ತು ಶಿಲಾಶಾಸನಗಳನ್ನ ಕೂಡ ಇಲ್ಲಿ ಸಂಗ್ರಹಿಸಿ ಇಡ್ ಇಡಲಾಗಿದೆ. ಇದಕ್ಕೆ ಎಂಟ್ರಿ ಫೀಸ್ ಕೂಡ ಇದೆ. Per person five rupees charge ಮಾಡ್ತಾರೆ. ಹಾಗೆಲ್ಲ ದಾಳಿ ಮಾಡಬೇಕಾದ್ರೆ ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡ್ತಾಯಿದ್ರು. ನಮ್ಮ ದೇವಸ್ಥಾನಗಳ ಗರ್ಭಗುಡಿನಲ್ಲಿ ವಿಗ್ರಹದ ಕೆಳಗಡೆ ಅವತ್ತಿನ ರಾಜರು ಚಿನ್ನ ನವರತ್ನಗಳನ್ನೆಲ್ಲ ಬಚ್ಚಿಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ ಆ ಮೇನ್ ಟಾರ್ಗೆಟ್ ಆಗಿ ವಿಗ್ರಹಗಳನ್ನ ಅವರು ನಾಶ ಮಾಡ್ತಾಯಿದ್ರು ಮತ್ತು ಹಿಂದೂ ದೇವಾಲಯಗಳನ್ನ ನಾಶ ಮಾಡೋ ಉದ್ದೇಶದಿಂದ ಕೂಡ ನಾಶ ಮಾಡ್ತಾಯಿದ್ರು ಫ್ರೆಂಡ್ಸ್. ಈ ದೇವಸ್ಥಾನ ಎಲ್ಲ ಹೀಗೆ ಹಾಳಾಗಿರೋದು ನೋಡಿ ತುಂಬಾ ಮನಸ್ಸಿಗೆ ಬೇಜಾರಾಗುತ್ತೆ. ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಶಾಂತಲೇಶ್ವರ ದೇವಸ್ಥಾನದ ಮುಂದೆ ಇರುವಂತಹ ನಂದೀಶ್ವರನ ವಿಗ್ರಹ. ಈ ದೇವಸ್ಥಾನದಲ್ಲಿ ನಾವು ಎರಡು ನಂದಿ ವಿಗ್ರಹಗಳನ್ನ ನೋಡ್ಬೋದಾಗಿದೆ. ಈ ನಂದಿ ವಿಗ್ರಹ ಭಾರತದಲ್ಲೇ ಆರನೇ ಸ್ಥಾನದಲ್ಲಿ, ಎತ್ತರದಲ್ಲಿ ಆರನೇ ಸ್ಥಾನವನ್ನು ಪಡ್ಕೊಂಡಿದ್ರೆ ಅಲಂಕಾರದಲ್ಲಿ ಮೊದಲನೇ ಸ್ಥಾನವನ್ನು ಪಡ್ಕೊಂಡಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ತುಂಬ ಸೂಕ್ಷ್ಮ ಕೆತ್ತನೆಗಳನ್ನ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್.
ದೇವಸ್ಥಾನದ ಆವರಣದಲ್ಲಿ ನಾವು ನಿಂತಾಗ ಅಚ್ಚರಿ ಮೂಡಿಸೋದು, ನಿಬ್ಬೆರಗಾಗೋದು, ವಾವ್ ಅನ್ನೋದು, ಈ ಎಲ್ಲ ಫೀಲಿಂಗ್ಸ್ನ ಅನುಭವಿಸ್ಬೇಕು ಅಂತ ಅಂದರೆ ಇಲ್ಲೇ ಬಂದು ನಿಂತು ನೋಡಬೇಕು ಫ್ರೆಂಡ್ಸ್. ನಿಜಕ್ಕೂ ಅಷ್ಟು ಬ್ಯೂಟಿಫುಲ್ ಆಗಿದೆ. ಒಂದು ಫೇಮಸ್ ಮಾತಿದೆ, ಬೇಲೂರಿನ ಚೆನ್ನಕೇಶ್ವರ ಸ್ವಾಮಿ ದೇವಾಲಯನ ಒಳಗಡೆ ನೋಡಬೇಕು, ಹಳೇಬೀಡುವಿನ ದೇವಸ್ಥಾನನ ಹೊರಗಡೆ ನೋಡಬೇಕು ಅಂತ. ಯಾಕಂದರೆ ಇಷ್ಟೊಂದು ಸೂಕ್ಷ್ಮ ಕೆತ್ತನೆಗಳನ್ನ ಇಲ್ಲಿ ಹೊರಗಡೆ ದೇವಸ್ಥಾನದಿಂದ ಆಚೆ ನಾವು ನೋಡಬಹುದಾಗಿದೆ. ಈ ದೇವಸ್ಥಾನ ಮುಖ್ಯವಾಗಿ ಆನೆಗಳು, ಸಿಂಹ ಮತ್ತು ಕುದುರೆ, ಹೂಬಳ್ಳಿಗಳಿಂದ ಅಲಂಕೃತವಾಗಿದೆ. ಕೆಳಭಾಗದಲ್ಲಿ ಆನೆಗಳನ್ನ ಕೆತ್ತನೆ ಮಾಡಲಾಗಿದ್ರೆ ಅದರ ಮೇಲ್ಗಡೆ ಸಿಂಹದ ಕೆತ್ತನೆನ ಮಾಡಲಾಗಿದೆ. ಅದರ ಮೇಲೆ ಹೂಬಳ್ಳಿಗಳನ್ನ ಕೆತ್ತನೆ ಮಾಡಿದರೆ ಅದರ ಮೇಲೆ ಕುದುರೆಗಳನ್ನು ಕೆತ್ತನೆ ಮಾಡಲಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಕುದುರೆ ಮೇಲೆ ಕೂತಿರೋ ಸೈನಿಕರ ತಲೆಗಳನ್ನ ಕತ್ತರಿಸಲಾಗಿದೆ ಫ್ರೆಂಡ್ಸ್. ದಾಳಿ ಸಂದರ್ಭದಲ್ಲಿ ಈ ರೀತಿ ದಾಳಿ ಮಾಡಲಾಗಿದೆ. ಇನ್ನು ಹೊಯ್ಸಳೇಶ್ವರ ದೇವಸ್ಥಾನದ ಮುಂದೆ ಇರೋ ನಂದಿಯ ವಿಗ್ರಹವನ್ನು ನೋಡ್ಬೋದು ಫ್ರೆಂಡ್ಸ್. ಈ ವಿಗ್ರಹ ಭಾರತದಲ್ಲೇ ಏಳನೇ ಸ್ಥಾನದಲ್ಲಿ ಇರುವಂತಹ ನಂದಿಯ ವಿಗ್ರಹ, ಏಕಶಿಲಾ ವಿಗ್ರಹವಾಗಿದೆ. ಶಾಂತಳೇಶ್ವರ ದೇವಸ್ಥಾನದ ಮುಂದೆ ಇರೋ ವಿಗ್ರಹ ಕೂಡ ಏಕಶಿಲಾ ವಿಗ್ರಹವನ್ನೇ ಆಗಿದೆ. ಒಂದೇ ಬಂಡೆನಲ್ಲಿ ಕೆತ್ತನೆ ಮಾಡಿರುವಂತಹ ವಿಗ್ರಹ ಆಗಿದೆ ಫ್ರೆಂಡ್ಸ್.
ದೇವಸ್ಥಾನನ ನೋಡ್ಬೋದು ಫ್ರೆಂಡ್ಸ್ ನೀವು. ಎರಡು ಬಾರಿ ದಾಳಿಗೊಳಗಾಗಿರೋದ್ರಿಂದ ತುಂಬ ವಿಗ್ರಹಗಳು ಇಲ್ಲಿ ಹಾಳಾಗಿದ್ದಾವೆ. ಆದರೆ ಬೇಲೂರಿನ ದೇವಸ್ಥಾನದ ಮೇಲೆ ಯಾವುದೇ ರೀತಿ ದಾಳಿ ಆಗಿಲ್ಲ. ದಾಳಿ ಸಂದರ್ಭದಲ್ಲಿ ಬೇಲೂರಿನ ಚೆನ್ನಕೇಶ್ವರ ಸ್ವಾಮಿ ದೇವಾಲಯನ ಮರಳಿನಿಂದ ಮುಚ್ಚಲಾಗಿತ್ತು ಅಂತ ಒಂದು ಮಾಹಿತಿ ಕೂಡ ಇದೆ.
ಹಳೇಬೀಡು ದೇವ್ ಅಂದಿನ ಹೊಯ್ಸಳರ ರಾಜಧಾನಿ ಆಗಿರೋದ್ರಿಂದ, ರಾಜಧಾನಿ ಮೇಲೆ ದಾಳಿಯಾಗಿದ್ದರಿಂದ ಈ ಸಂದರ್ಭದಲ್ಲಿ ಈ ಮಟ್ಟಕ್ಕೆ ಹಳೇಬೀಡು ದಾಳಿಗೊಳಗಾಗಿದೆ.
ಅಂದಿನ ನಮ್ಮ ಪೂರ್ವಿಕರ ಭವ್ಯ ಪರಂಪರೆಗೆ ಮೂಕ ಸಾಕ್ಷಿಯಾಗಿ ನಿಂತಿರೋ ಇಂದಿನ ಹೊಯ್ಸಳೇಶ್ವರ ದೇವಾಲಯ ತುಂಬಾ ಅದ್ಭುತವಾಗಿದೆ ಫ್ರೆಂಡ್ಸ್. ಒಬ್ಬ ಇತಿಹಾಸದ ವಿದ್ಯಾರ್ಥಿನಿಯಾಗಿದ್ದ ನನಗೆ ಇಲ್ಲಿ ಬಂದು ನೋಡಿದ್ದು ತುಂಬಾ ಖುಷಿ ಆಯಿತು. ಪುಸ್ತಕದಲ್ಲಿ ಓದೋದಕ್ಕಿಂತ ನಾವು ಇಂಥದ್ದೊಂದು ಪ್ಲೇಸಿಗೆ ಬಂದು ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಅದು ಅಲ್ಲಿ ಬಂದು ನೋಡಿದಾಗಲೇ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ನಿಮಗೆಲ್ಲ ಈ ವಿಡಿಯೋ ನೋಡಿ ತುಂಬ ಖುಷಿಯಾಗಿದೆ ಅಂತ ನಾನು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಶೇರ್ ಮಾಡಿ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನೀವಿನ್ನು ಬೇಲೂರು ಚೆನ್ನಕೇಶವ ಸ್ವಾಮಿ ಟೆಂಪಲ್ ಬ್ಲಾಗ್ ನೋಡಿಲ್ಲ ಅಂದರೆ ಒಂದ್ಸರಿ ಹೋಗಿ ಚೆಕ್ಔಟ್ ಮಾಡ್ಕೊಂಡು ಬನ್ನಿ, ನನ್ನ ಚಾನಲ್ನಲ್ಲಿ ಸಿಗುತ್ತೆ. ಇದಾಗಿತ್ತು ನಮ್ಮ ಇವತ್ತಿನ ಹೊಯ್ಸಳೇಶ್ವರ ದೇವಸ್ಥಾನದ ಬ್ಲಾಗ್. ನಿಮಗೆ ಈ ಬ್ಲಾಗ್ ಇಷ್ಟ. ದ್ವಾರ ಸಮುದ್ರ ಅಂದರೆ ಈಗಿನ ಕರ್ನಾಟಕದ ಇತಿಹಾಸ ಪ್ರಸಿದ್ಧ ಹಳೇಬೀಡು ಶಿಲ್ಪಕಲೆಗಳ ನೆಲೆಬೀಡು. ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to Kavi Chethan vlogs. ನಾನು ನಿಮ್ಮ ಪ್ರೀತಿಯ ಕವಿ. ಇವತ್ತು ನಾವು ಹೋಗ್ತಾ ಇರೋದು ನಮ್ಮ ಕರ್ನಾಟಕದ ಇತಿಹಾಸ ಪ್ರಸಿದ್ಧ ಹಳೇಬೀಡುಗೆ, ಹಳೇಬೀಡಿನ ಹೊಯ್ಸಳೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿನ ಕಲೆ, ವಾಸ್ತುಶಿಲ್ಪ, ಅಂದಿನ ಲೈಫ್ ಸ್ಟೈಲ್ ಎಲ್ಲ ಹೇಗಿತ್ತು ಅನ್ನೋದನ್ನು ಈ ದೇವಸ್ಥಾನದ ಸುತ್ತಲೂ ಇರುವಂಥ ಆವರಣದ ಶಿಲ್ಪಕಲಾ ಕೆತ್ತನೆಗಳನ್ನ ನೋಡಿದ್ರೇ ಗೊತ್ತಾಗುತ್ತೆ. ಸೊ ಬನ್ನಿ, ದೇವಸ್ಥಾನ ಹೇಗಿದೆ ಅನ್ನೋದನ್ನು ಈ ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ನಾವೀಗ ಹಳೇಬೀಡುವಿನ ಹೊಯ್ಸಳೇಶ್ವರ ಸ್ವಾಮಿ ದೇವಸ್ಥಾನದ ಮುಂದೆ ಇದ್ದೀವಿ. ಹಳೇಬೀಡು ಹೊಯ್ಸಳರ ರಾಜಧಾನಿಯಾಗಿದ್ದು ಹಿಂದೆ ಇದಕ್ಕೆ ದ್ವಾರ ಸಮುದ್ರ ಅನ್ನೋ ಹೆಸರಿಂದ ಕರೆಯಲಾಗುತ್ತಿತ್ತು. ಈ ದ್ವಾರ ಸಮುದ್ರದ ಮೇಲೆ ದೆಹಲಿ ಸುಲ್ತಾನರಿಂದ ಎರಡು ಬಾರಿ ದಾಳಿಗೊಳಗಾಗಿ ಈ ಊರು ಹಾಳಾಗಿದ್ರಿಂದ ಪ್ರಸ್ತುತವಾಗಿ ಇದನ್ನು ಹಳೇಬೀಡು ಅಂತ ಕರೆಯಲಾಗುತ್ತೆ. ಸುಮಾರು ನೂರ ತೊಂಬತ್ತು ವರ್ಷಗಳ ಕಾಲ ನಿರ್ಮಾಣ ಆಗಿರುವಂಥ ಈ ದೇವಾಲಯ ಅತ್ಯಂತ ಭವ್ಯವಾದ ಶಿಲ್ಪಕಲಾ ಕೆತ್ತನೆಗಳನ್ನ ಒಳಗೊಂಡಿದ್ದು ಅವತ್ತಿನ ವೈಭವತೆಗೆ ಮೂಕ ಸಾಕ್ಷಿಯಾಗಿ ನಿಂತಿದೆ ಫ್ರೆಂಡ್ಸ್. ತುಂಬಾ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ. ಈ ದೇವಸ್ಥಾನನ ವಿಷ್ಣುವರ್ಧನನ ಮಂತ್ರಿ ಕೇತುಮಲ್ಲ ನಿರ್ಮಾಣ ಮಾಡ್ದ ಅಂತ ಶಾಸನಗಳಲ್ಲಿ ಉಲ್ಲೇಖಿಸಲಾಗಿದೆ. ಸಾವಿರದ ನೂರ ಇಪ್ಪತ್ತೊಂದರಲ್ಲಿ ಈ ದೇವಾಲಯದ ನಿರ್ಮಾಣ ಕಾರ್ಯ ಆರಂಭ ಆಗುತ್ತೆ. ಈ ದೇವಸ್ಥಾನದಲ್ಲಿ ಎರಡು ನಾವು ಶಿವಲಿಂಗಗಳ ವಿಗ್ರಹಗಳನ್ನು ನೋಡಬಹುದಾಗಿದೆ. ಒಂದು ರಾಜನ ಹೆಸರಿನಲ್ಲಿ ಹೊಯ್ಸಳೇಶ್ವರ ಶಿವಲಿಂಗವನ್ನ ಮತ್ತು ಇನ್ನೊಂದು ರಾಣಿಯ ಹೆಸರಿನಲ್ಲಿ ಶಾಂತಲೇಶ್ವರ ಶಿವಲಿಂಗವನ್ನ ನಿರ್ಮಾಣ ಮಾಡ್ತಾರೆ, ಪ್ರತಿಷ್ಠಾಪನೆ ಮಾಡ್ತಾರೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ದೇವಸ್ಥಾನದ ಎಂಟ್ರೆನ್ಸ್. ಎಂಟ್ರೆನ್ಸಲ್ಲೇ ಶಿಲಾಬಾಲಿಕೆಯ ವಿಗ್ರಹನ ಇಲ್ಲಿ ನಿಲ್ಲಿಸಿದ್ದಾರೆ, ನೀವು ನೋಡ್ಬೋದು. ನಮಗೆಲ್ಲ ಬೇಲೂರು ಹಳೇಬೀಡು ಅಂತ ನೆನಪಿಸ್ಕೊಂಡ ತಕ್ಷಣ ನೆನಪಾಗೋದು ಇಲ್ಲಿನ ಶಿಲ್ಪಕಲಾ ಕೆತ್ತನೆ ಜೊತೆಗೆ ಶಿಲಾಬಾಲಿಕೆಯರ ವಿಗ್ರಹಗಳನ್ನು ಮರೆಯೋಕೆ ಆಗೋದಿಲ್ಲ. ಶಿಲಾಬಾಲಿಕೆಯರ ವಿಗ್ರಹಗಳನ್ನು ನಮಗೆ ನೋಡಿದ ತಕ್ಷಣ ಅನಿಸುತ್ತೆ ಅವತ್ತಿನ ಮಹಿಳೆಯರ ಲೈಫ್ ಸ್ಟೈಲ್ ಹೇಗಿತ್ತು, ಡ್ರೆಸ್ಸಿಂಗ್ ಸೆನ್ಸ್ ಹೇಗಿತ್ತು, ಅವ್ರು ಎಷ್ಟು ಮುಂದುವರೆದಂತಹ ಡ್ರೆಸ್ಸಿಂಗ್ ಸೆನ್ಸ್ನ ಹೊಂದಿದ್ರು ಅವತ್ತಿನ ದಿನಗಳಲ್ಲಿ ಅಂತಲೇ ನೋಡಬಹುದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಖುಷಿಯಾಗತ್ತೆ ಇದನ್ನೆಲ್ಲ ನೋಡಿದಾಗ. ಸುಮಾರು ಎಂಬತ್ನಾಲ್ಕು ಶಿಲಾಬಾಲಿಕೆಯರ ವಿಗ್ರಹಗಳು ಈ ದೇವಸ್ಥಾನದಲ್ಲಿ ಇತ್ತು ಅಂತ ಹೇಳಲಾಗುತ್ತೆ. ಬಟ್ ಆ ಇಲ್ಲಿ ನಮಗೆ ಇಂಡಿಪೆಂಡೆನ್ಸ್ ಬರೋದಕ್ಕೂ ಮೊದಲೇ ಇಲ್ಲಿನ ಎಪ್ಪತ್ತು ಶಿಲಾಬಾಲಿಕೆಯರ ವಿಗ್ರಹಗಳನ್ನು ಬ್ರಿಟನ್ಗೆ ತಗೊಂಡೋಗಿ ಅಲ್ಲಿನ ಮ್ಯೂಸಿಯಂಗಳಲ್ಲಿ ಇಡಲಾಗಿದೆ. ಈಗ ನಾವು ಇಲ್ಲಿ ಹದಿನಾಲ್ಕು ವಿಗ್ರಹಗಳನ್ನ ನೋಡಬಹುದು. ಅದು ಕೂಡ ದಾಳಿಯ ಸಂದರ್ಭದಲ್ಲಿ ದಾಳಿಗೊಳಗಾಗಿರೋ ವಿಗ್ರಹಗಳನ್ನ ಕಾಣ್ಬೋದಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನೀವೇನು ನೋಡ್ತಾ ಇದ್ದೀರಾ, ಇದೇ ದೇವಸ್ಥಾನದ ಹೊಯ್ಸಳೇಶ್ವರ ಶಿವಲಿಂಗ. ಈ ದೇವಸ್ಥಾನದಲ್ಲಿ ನಾವು ಮೊದಲೇ ಹೇಳಿದಾಗ ಎರಡು ಶಿವಲಿಂಗನ ಕಾಣ್ತೀವಿ. ಇದನ್ನು ದ್ವಿಕೂಟ ಪದ್ಧತಿನಲ್ಲಿ ಕಟ್ಟಲಾಗಿದೆ. ಹೊಯ್ಸಳರು ಕೂಟ ಪದ್ಧತಿನಲ್ಲಿ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಲಾಗ್ತಿತ್ತು. ಇದು ದ್ವಿಕೂಟ ದೇವಸ್ಥಾನ. ಬೇಲೂರಿನಲ್ಲಿರೋ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ ಏಕಕೂಟ ದೇವಸ್ಥಾನ ಆಗಿದೆ. ಯಾಕಂದರೆ ದೇವಸ್ಥಾನದಲ್ಲಿ ಒಂದು ವಿಗ್ರಹ ಒಂದು ಗರ್ಭಗುಡಿ ಇದ್ದರೆ ಅದು ಏಕಕೂಟ, ಎರಡು ಗರ್ಭಗುಡಿ ಇದ್ದರೆ ಅದು ದ್ವಿಕೂಟ ಆಗುತ್ತೆ, ಮೂರು ಗರ್ಭಗುಡಿ ಇದ್ದರೆ ಅದು ತ್ರಿಕೂಟ ಚಲ ಪದ್ಧತಿ ಆಗುತ್ತೆ. ನಾವು ತ್ರಿಕೂಟಾಚಲ ಅಂತ ಹೊಯ್ಸಳರ ದೇವಸ್ಥಾನನ ಸೋಮನಾಥಪುರದಲ್ಲಿರುವಂಥ ಕೇಶವ ದೇವಾಲಯನ ನೋಡಬಹುದಾಗಿದೆ ಫ್ರೆಂಡ್ಸ್. ಇನ್ನು ಹೊಯ್ಸಳರ ಪ್ರತಿ ದೇವಸ್ಥಾನಗಳನ್ನು ನಕ್ಷತ್ರಾಕಾರದ ಜಗುಲಿಯ ಮೇಲೆ ನಿರ್ಮಾಣ ಮಾಡಲಾಗುತ್ತೆ. ಹೊಯ್ಸಳರು ನಿರ್ಮಾಣ ಮಾಡಿದ ಸುಮಾರು ತೊಂಬತ್ತೆರಡು ದೇವಾಲಯಗಳಲ್ಲಿ ಮುಖ್ಯವಾಗಿ ನಾವು ನೋಡಲೇಬೇಕಾಗಿರುವಂಥ ದೇವಾಲಯಗಳಲ್ಲಿ ಹಳೇಬೀಡುವಿನ ಹೊಯ್ಸಳೇಶ್ವರ ದೇವಾಲಯ ಮತ್ತು ಬೇಲೂರಿನ ಚೆನ್ನಕೇಶ್ವರ ಸ್ವಾಮಿ ದೇವಾಲಯ ಮತ್ತು ಸೋಮನಾಥಪುರದಲ್ಲಿರುವಂಥ ಕೇಶವ ದೇವಾಲಯವನ್ನು ನೋಡಲೇಬೇಕಾಗತ್ತೆ ಫ್ರೆಂಡ್ಸ್. ತುಂಬ ಅದ್ಭುತವಾದ ಕಲಾ ವಾಸ್ತುಶಿಲ್ಪನ ಈ ದೇವಾಲಯಗಳಲ್ಲಿ ನಾವು ನೋಡಬಹುದಾಗಿದೆ.
ಈ ದೇವಸ್ಥಾನದಲ್ಲಿ ಸುಮಾರು ನೂರ ಎಂಟು ಕಂಬಗಳನ್ನು ನಾವು ನೋಡ್ಬೋದಾಗಿದೆ ಫ್ರೆಂಡ್ಸ್. ಪ್ರತಿ ಕಂಬನೂ ಐದು ಪಾರ್ಟಾಗಿ ಇಲ್ಲಿ ಜೋಡಿಸಲಾಗಿದೆ, ಒಂದಕ್ಕೊಂದು ಇಂಟರ್ಲಾಕ್ ಮಾಡಲಾಗಿದೆ ಅಂತ ಹೇಳ್ತಾರೆ. ಇಲ್ಲಿನ ಪ್ರತಿ ಕಲ್ಲಿನ ವಿಗ್ರಹಗಳನ್ನು ಬಳಪದ ಕಲ್ಲಿಂದ ನಿರ್ಮಾಣ ಮಾಡಲಾಗಿದೆ. ಭೂಮಿನಲ್ಲೇ ಸ್ಥಳೀಯವಾಗಿ ಸಿಗುವಂಥ ಬಳಪದ ಕಲ್ಲನ್ನು ಬಳಸಿ ಇಲ್ಲಿನ ಕೆತ್ತನೆಗಳನ್ನ ಮಾಡಲಾಗಿದೆ. ಭೂಮಿಯಿಂದ ಸಿಕ್ಕಿದಾಗ ಭೂಮಿಯಿಂದ ಹೊರತೆಗೆದಾಗ ಈ ಬಳಪದ ಕಲ್ಲು ಅತ್ಯಂತ ಮೃದುವಾಗಿದ್ದು ಕೆತ್ತನೆಗೆ ತುಂಬಾ ಸುಲಭವಾಗಿರುತ್ತೆ. ಅದು ನಂತರ ಗಾಳಿಗೆ ಎಕ್ಸ್ಪೋಸ್ ಆಗ್ತಾ ಆಗ್ತಾ ಗಟ್ಟಿತನನ ಪಡ್ಕೊಳ್ಳುತ್ತೆ ಅಥವಾ ಹಾರ್ಡ್ ಆಗುತ್ತೆ ಅಂತ ಹೇಳ್ತಾರೆ. ಈ ಕಲ್ಲನ್ನು ಸೋಪ್ ಸ್ಟೋನ್ ಅಂತ ಕೂಡ ಕರೀತಾರೆ.
ದೇವಸ್ಥಾನಕ್ಕೆ ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರಬೇಕು ಅನ್ನೋ ಕಾರಣಕ್ಕೆ ದೇವಸ್ಥಾನದಲ್ಲಿ ಕಿಟಕಿಗಳನ್ನು ಕೂಡ ಕೆತ್ತನೆ ಮಾಡಲಾಗಿದೆ. ಹೊಯ್ಸಳರ ಪ್ರತಿ ದೇವಸ್ಥಾನಗಳನ್ನ ನಾವು ಗಮನಿಸಿದಾಗ ಈ ವ್ಯವಸ್ಥೆನ ಕಾಣ್ಬೋದಾಗಿದೆ ಫ್ರೆಂಡ್ಸ್. ತುಂಬ ಅದ್ಭುತವಾಗಿ ಆ ಕಾಲದಲ್ಲೇ ಇಷ್ಟು ಪ್ಲ್ಯಾನ್ ಮಾಡಿ ದೇವಸ್ಥಾನನ ಕಟ್ಟಿರೋದು ನಿಜಕ್ಕೂ ವಾವ್ ಅಂತ ಅನಿಸುತ್ತೆ.
ಇನ್ನು ದೇವಸ್ಥಾನದ ಸೀಲಿಂಗ್ನ ನೋಡಿದ್ರೆ ತುಂಬಾ ಅದ್ಭುತವಾಗಿದೆ. ಮಧ್ಯಭಾಗದಲ್ಲಿ ಶಿವನ ವಿಗ್ರಹನ ಕೆತ್ತನೆ ಮಾಡಿದರೆ ಶಿವನ ಅಕ್ಕಪಕ್ಕ ಬ್ರಹ್ಮದೇವ ಮತ್ತು ಮಹಾವಿಷ್ಣುವಿನ ವಿಗ್ರಹಗಳನ್ನ ಕೆತ್ತನೆ ಮಾಡಲಾಗಿದೆ. ಇದು ಶಿವನ ದೇವಸ್ಥಾನ ಆಗಿರೋದ್ರಿಂದ ಮಧ್ಯದಲ್ಲಿ ಶಿವನ ವಿಗ್ರಹವನ್ನೇ ಕೆತ್ತನೆ ಮಾಡಲಾಗಿದೆ ಫ್ರೆಂಡ್ಸ್. ತುಂಬಾ ಬ್ಯೂಟಿಫುಲ್ ಆಗಿದೆ. ಹೊಯ್ಸಳರ ಪ್ರತಿ ದೇವಸ್ಥಾನಗಳನ್ನು ನಾಲ್ಕು ವಿಭಾಗಗಳಲ್ಲಿ ಕಟ್ಟಲಾಗ್ತಿತ್ತು ಫ್ರೆಂಡ್ಸ್. ಮೊದಲನೇದು ಗರ್ಭಗೃಹ, ಎರಡನೇದು ಅಂತರಾಳ ಅಥವಾ ಶುಕನಾಸಿ, ಮೂರನೇದು ನವರಂಗ ಮಂಟಪ ಅಥವಾ ಸಭಾ ಮಂಟಪ, ನಾಲ್ಕು ವಾಹನ ಮಂಟಪ. ಗರ್ಭಗೃಹದಲ್ಲಿ ಮೂಲದೇವರ ವಿಗ್ರಹವನ್ನು ಇಡಲಾಗಿದ್ರೆ ಅಂತರಾಳದಲ್ಲಿ ವಿಶೇಷ ಪ್ರಾರ್ಥನೆಗೆ ರಾಜರಿಗೆ, ಧರ್ಮಪುರೋಹಿತರಿಗೆ ಮತ್ತು ಮೆರವಣಿಗೆಯ ದೇವರುಗಳಿಗೆ, ಉತ್ಸವದ ದೇವರುಗಳಿಗೆ ವಿಶೇಷವಾಗಿ ಅವಕಾಶ ನೀಡಲಾಗಿತ್ತು. ಸಭಾ ಮಂಟಪದಲ್ಲಿ ಸಾರ್ವಜನಿಕರಿಗೆ ಅವಕಾಶ ನೀಡಲಾಗಿದ್ರೆ ವಾಹನ ಮಂಟಪದಲ್ಲಿ ಆ ಆಯಾ ದೇವರಿಗೆ ಅಥವಾ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ವಾಹನಗಳನ್ನ ಕೆತ್ತನೆ ಮಾಡಲಾಗ್ತಿತ್ತು. ಈ ದೇವಸ್ಥಾನದ ಮುಖ್ಯ ಹೈಲೈಟ್ ಅಂದರೆ ಇಲ್ಲಿನ ನಂದಿಕೇಶ್ವರ ಮತ್ತು ಬೃಂದಿಕೇಶ್ವರ ವಿಗ್ರಹಗಳನ್ನ ನೋಡ್ಬೋದು ಫ್ರೆಂಡ್ಸ್. ತುಂಬಾ ಬ್ಯೂಟಿಫುಲ್ ಆಗಿದೆ. ಅತ್ಯಂತ ಸೂಕ್ಷ್ಮ ಕೆತ್ತನೆಗಳಿಂದ ತುಂಬಾ ಚೆನ್ನಾಗಿ ಅದು ಹೈಲೈಟ್ ಆಗಿದೆ. ಶಿವನ ದ್ವಾರಪಾಲಕರಾಗಿರೋದ್ರಿಂದ ನಂದಿಕೇಶ್ವರ, ಬೃಂದಿಕೇಶ್ವರ ವಿಗ್ರಹಗಳನ್ನ ಈ ದೇವಸ್ಥಾನದಲ್ಲಿ ಕೆತ್ತನೆ ಮಾಡಲಾಗಿದೆ ಫ್ರೆಂಡ್ಸ್. ಇಲ್ಲಿ ನಾವು ಬಾಹುಬಲಿಯ ವಿಗ್ರಹವನ್ನು ನೋಡ್ಬೋದಾಗಿದೆ ಫ್ರೆಂಡ್ಸ್. ದಾಳಿಗೆ ಕೂಡ ಒಳಗಾಗಿದೆ. ಈ ದೇವಸ್ಥಾನದ ಮೇಲೆ ದೆಹಲಿ ಸುಲ್ತಾನನಾದ ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಮಲ್ಲಿಕಾಫರ್ನಿಂದ ಎರಡು ಬಾರಿ ದಾಳಿಗೊಳಗಾಗತ್ತೆ. ಸೊ ಈ ದೇವಸ್ಥಾನ ಇನ್ನೂ ಕಂಪ್ಲೀಟ್ ಆಗ್ತಾ ಇರಬೇಕಾದ್ರೇ ಈ ದೇವಸ್ಥಾನದ ಮೇಲೆ ದಾಳಿಗೊಳಗಾಗಿರೋದ್ರಿಂದ ದೇವಸ್ಥಾನ ಹಾಳಾಗಿರೋದನ್ನ ಕೂಡ ನೋಡಬಹುದು. ದೇವಸ್ಥಾನದ ಹತ್ರನೇ ಪುರಾತತ್ವ ಇಲಾಖೆ ಕೂಡ ನಾವು ನೋಡ್ಬೋದಾಗಿದೆ ಫ್ರೆಂಡ್ಸ್. ಇಲ್ಲಿ ಹಾಳಾಗಿರೋಂತಹ ವಿಗ್ರಹಗಳು, ದಾಳಿ ಸಂದರ್ಭದಲ್ಲಿ ನಾಶ ಆಗಿರುವಂತಹ ವಿಗ್ರಹಗಳು ಮತ್ತು ಶಿಲಾಶಾಸನಗಳನ್ನ ಕೂಡ ಇಲ್ಲಿ ಸಂಗ್ರಹಿಸಿ ಇಡ್ ಇಡಲಾಗಿದೆ. ಇದಕ್ಕೆ ಎಂಟ್ರಿ ಫೀಸ್ ಕೂಡ ಇದೆ. Per person five rupees charge ಮಾಡ್ತಾರೆ. ಹಾಗೆಲ್ಲ ದಾಳಿ ಮಾಡಬೇಕಾದ್ರೆ ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡ್ತಾಯಿದ್ರು. ನಮ್ಮ ದೇವಸ್ಥಾನಗಳ ಗರ್ಭಗುಡಿನಲ್ಲಿ ವಿಗ್ರಹದ ಕೆಳಗಡೆ ಅವತ್ತಿನ ರಾಜರು ಚಿನ್ನ ನವರತ್ನಗಳನ್ನೆಲ್ಲ ಬಚ್ಚಿಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ ಮೇನ್ ಟಾರ್ಗೆಟ್ ಆಗಿ ವಿಗ್ರಹಗಳನ್ನ ಅವರು ನಾಶ ಮಾಡ್ತಾಯಿದ್ರು ಮತ್ತು ಹಿಂದೂ ದೇವಾಲಯಗಳನ್ನ ನಾಶ ಮಾಡೋ ಉದ್ದೇಶದಿಂದ ಕೂಡ ನಾಶ ಮಾಡ್ತಾಯಿದ್ರು ಫ್ರೆಂಡ್ಸ್. ಈ ದೇವಸ್ಥಾನ ಎಲ್ಲ ಹೀಗೆ ಹಾಳಾಗಿರೋದು ನೋಡಿ ತುಂಬಾ ಮನಸ್ಸಿಗೆ ಬೇಜಾರಾಗುತ್ತೆ. ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಶಾಂತಲೇಶ್ವರ ದೇವಸ್ಥಾನದ ಮುಂದೆ ಇರುವಂತಹ ನಂದೀಶ್ವರನ ವಿಗ್ರಹ. ಈ ದೇವಸ್ಥಾನದಲ್ಲಿ ನಾವು ಎರಡು ನಂದಿ ವಿಗ್ರಹಗಳನ್ನ ನೋಡ್ಬೋದಾಗಿದೆ. ಈ ನಂದಿ ವಿಗ್ರಹ ಭಾರತದಲ್ಲೇ ಆರನೇ ಸ್ಥಾನದಲ್ಲಿ, ಎತ್ತರದಲ್ಲಿ ಆರನೇ ಸ್ಥಾನವನ್ನು ಪಡ್ಕೊಂಡಿದ್ರೆ, ಅಲಂಕಾರದಲ್ಲಿ ಮೊದಲನೇ ಸ್ಥಾನವನ್ನು ಪಡ್ಕೊಂಡಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ತುಂಬ ಸೂಕ್ಷ್ಮ ಕೆತ್ತನೆಗಳನ್ನ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್.
ದೇವಸ್ಥಾನದ ಆವರಣದಲ್ಲಿ ನಾವು ನಿಂತಾಗ ಅಚ್ಚರಿ ಮೂಡಿಸೋದು, ನಿಬ್ಬೆರಗಾಗೋದು, ವಾವ್ ಅನ್ನೋದು, ಈ ಎಲ್ಲ ಫೀಲಿಂಗ್ಸ್ನ ಅನುಭವಿಸ್ಬೇಕು ಅಂತ ಅಂದರೆ ಇಲ್ಲೇ ಬಂದು ನಿಂತು ನೋಡಬೇಕು ಫ್ರೆಂಡ್ಸ್. ನಿಜಕ್ಕೂ ಅಷ್ಟು ಬ್ಯೂಟಿಫುಲ್ ಆಗಿದೆ. ಒಂದು ಫೇಮಸ್ ಮಾತಿದೆ, ಬೇಲೂರಿನ ಚೆನ್ನಕೇಶವ ಸ್ವಾಮಿ ದೇವಾಲಯನ ಒಳಗಡೆ ನೋಡಬೇಕು, ಹಳೇಬೀಡುವಿನ ದೇವಸ್ಥಾನನ ಹೊರಗಡೆ ನೋಡಬೇಕು ಅಂತ. ಯಾಕಂದರೆ ಇಷ್ಟೊಂದು ಸೂಕ್ಷ್ಮ ಕೆತ್ತನೆಗಳನ್ನ ಇಲ್ಲಿ ಹೊರಗಡೆ ದೇವಸ್ಥಾನದಿಂದ ಆಚೆ ನಾವು ನೋಡಬಹುದಾಗಿದೆ. ಈ ದೇವಸ್ಥಾನ ಮುಖ್ಯವಾಗಿ ಆನೆಗಳು, ಸಿಂಹ ಮತ್ತು ಕುದುರೆ ಹೂಬಳ್ಳಿಗಳಿಂದ ಅಲಂಕೃತವಾಗಿದೆ. ಕೆಳಭಾಗದಲ್ಲಿ ಆನೆಗಳನ್ನ ಕೆತ್ತನೆ ಮಾಡಲಾಗಿದ್ರೆ ಅದರ ಮೇಲ್ಗಡೆ ಸಿಂಹದ ಕೆತ್ತನೆನ ಮಾಡಲಾಗಿದೆ. ಅದರ ಮೇಲೆ ಹೂಬಳ್ಳಿಗಳನ್ನ ಕೆತ್ತನೆ ಮಾಡಿದರೆ ಅದರ ಮೇಲೆ ಕುದುರೆಗಳನ್ನು ಕೆತ್ತನೆ ಮಾಡಲಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಕುದುರೆ ಮೇಲೆ ಕೂತಿರೋ ಸೈನಿಕರ ತಲೆಗಳನ್ನ ಕತ್ತರಿಸಲಾಗಿದೆ ಫ್ರೆಂಡ್ಸ್. ದಾಳಿ ಸಂದರ್ಭದಲ್ಲಿ ಈ ರೀತಿ ದಾಳಿ ಮಾಡಲಾಗಿದೆ. ಇನ್ನು ಹೊಯ್ಸಳೇಶ್ವರ ದೇವಸ್ಥಾನದ ಮುಂದೆ ಇರೋ ನಂದಿಯ ವಿಗ್ರಹವನ್ನು ನೋಡ್ಬೋದು ಫ್ರೆಂಡ್ಸ್. ಈ ವಿಗ್ರಹ ಭಾರತದಲ್ಲೇ ಏಳನೇ ಸ್ಥಾನದಲ್ಲಿ ಇರುವಂತಹ ನಂದಿಯ ವಿಗ್ರಹ, ಏಕಶಿಲಾ ವಿಗ್ರಹವಾಗಿದೆ. ಶಾಂತಳೇಶ್ವರ ದೇವಸ್ಥಾನದ ಮುಂದೆ ಇರೋ ವಿಗ್ರಹ ಕೂಡ ಏಕಶಿಲಾ ವಿಗ್ರಹವನ್ನೇ ಆಗಿದೆ. ಒಂದೇ ಬಂಡೆನಲ್ಲಿ ಕೆತ್ತನೆ ಮಾಡಿರುವಂತಹ ವಿಗ್ರಹ ಆಗಿದೆ ಫ್ರೆಂಡ್ಸ್. ದೇವಸ್ಥಾನನ ನೋಡ್ಬೋದು ಫ್ರೆಂಡ್ಸ್ ನೀವು. ಎರಡು ಬಾರಿ ದಾಳಿಗೊಳಗಾಗಿರೋದ್ರಿಂದ ತುಂಬ ವಿಗ್ರಹಗಳು ಇಲ್ಲಿ ಹಾಳಾಗಿದ್ದಾವೆ. ಆದರೆ ಬೇಲೂರಿನ ದೇವಸ್ಥಾನದ ಮೇಲೆ ಯಾವುದೇ ರೀತಿ ದಾಳಿ ಆಗಿಲ್ಲ. ದಾಳಿ ಸಂದರ್ಭದಲ್ಲಿ ಬೇಲೂರಿನ ಚೆನ್ನಕೇಶ್ವರ ಸ್ವಾಮಿ ದೇವಾಲಯನ ಮರಳಿನಿಂದ ಮುಚ್ಚಲಾಗಿತ್ತು ಅಂತ ಒಂದು ಮಾಹಿತಿ ಕೂಡ ಇದೆ. ಹಳೇಬೀಡು ದೇವ್ ಅಂದಿನ ಹೊಯ್ಸಳರ ರಾಜಧಾನಿ ಆಗಿರೋದ್ರಿಂದ, ರಾಜಧಾನಿ ಮೇಲೆ ದಾಳಿ ಆಗಿದ್ರಿಂದ ಈ ಸಂದರ್ಭದಲ್ಲಿ ಈ ಮಟ್ಟಕ್ಕೆ ಹಳೇಬೀಡು ದಾಳಿಗೊಳಗಾಗಿದೆ.
ಅಂದಿನ ನಮ್ಮ ಪೂರ್ವಿಕರ ಭವ್ಯ ಪರಂಪರೆಗೆ ಮೂಕ ಸಾಕ್ಷಿಯಾಗಿ ನಿಂತಿರೋ ಇಂದಿನ ಹೊಯ್ಸಳೇಶ್ವರ ದೇವಾಲಯ ತುಂಬಾ ಅದ್ಭುತವಾಗಿದೆ ಫ್ರೆಂಡ್ಸ್. ಒಬ್ಬ ಇತಿಹಾಸದ ವಿದ್ಯಾರ್ಥಿನಿಯಾಗಿದ್ದ ನನಗೆ ಇಲ್ಲಿ ಬಂದು ನೋಡಿದ್ದು ತುಂಬಾ ಖುಷಿ ಆಯಿತು. ಪುಸ್ತಕದಲ್ಲಿ ಓದೋದಕ್ಕಿಂತ ನಾವು ಇಂಥದ್ದೊಂದು ಪ್ಲೇಸಿಗೆ ಬಂದು ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಅದು ಅಲ್ಲಿ ಬಂದು ನೋಡಿದಾಗಲೇ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ನಿಮಗೆಲ್ಲ ಈ ವಿಡಿಯೋ ನೋಡಿ ತುಂಬ ಖುಷಿಯಾಗಿದೆ ಅಂತ ನಾನು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಶೇರ್ ಮಾಡಿ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನೀವಿನ್ನು ಬೇಲೂರು ಚೆನ್ನಕೇಶ್ವರ ಸ್ವಾಮಿ ಟೆಂಪಲ್ ಬ್ಲಾಗ್ ನೋಡಿಲ್ಲ ಅಂದರೆ ಒಂದ್ಸರಿ ಹೋಗಿ ಚೆಕ್ಔಟ್ ಮಾಡ್ಕೊಂಡು ಬನ್ನಿ, ನನ್ನ ಚಾನಲ್ನಲ್ಲಿ ಸಿಗುತ್ತೆ. ಇದಾಗಿತ್ತು ನಮ್ಮ ಇವತ್ತಿನ ಹೊಯ್ಸಳೇಶ್ವರ ದೇವಸ್ಥಾನದ ಬ್ಲಾಗ್. ನಿಮಗೆ ಈ ಬ್ಲಾಗ್ ಇಷ್ಟ.